ಇಡ್ಲಿ ಅಂದ್ರೆ ಯಾರಿಗಿಷ್ಟ ಇಲ್ಲ ಹೇಳಿ? ಚಿಕ್ಕವರಿಂದ ಹಿಡಿದು ದೊಡ್ಡವರಿಗೂ ಈ ಇಡ್ಲಿ ಫೇವ್ರೆಟ್ ಬ್ರೇಕ್ಫಾಸ್ಟ್ ಆಗಿದೆ. ಆದ್ರೆ ಸದಾ ಒಂದೇ ರೀತಿ ಇಡ್ಲಿ ತಿನ್ನುವ ಇಡ್ಲಿ ಪ್ರಿಯರು ಈ ರೀತಿ ಹೊಸ ಇಡ್ಲಿಯನ್ನ ಟ್ರೈ ಮಾಡಿ ನೋಡಿ. ತಿಂತಾ ಇದ್ರೆ ಒನ್ ಮೋರ್ ಒನ್ ಮೋರ್ ಅಂತ ಖಂಡಿತ ಹೇಳ್ತೀರಾ. ಒಂದು ಸೌತೆಕಾಯಿಯನ್ನ ನೀರಲ್ಲಿ ತೊಳೆದು ತುರಿಬೇಕು. ನಂತರ ಸೌತೆಕಾಯಿಗಿಂತ ಹೆಚ್ಚಿನ ಕ್ವಾಂಟಿಟಿಯಲ್ಲಿ ಸಣ್ಣ ರವೆಯನ್ನ ತೆಗೆದುಕೊಳ್ಳಿ. ಅದಕ್ಕೆ ತುರಿದಿರುವ ಸೌತೆಕಾಯಿ, ಸ್ವಲ್ಪ ಉಪ್ಪು ಹಾಗೂ ಮೊಸರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಜಾರ್ನಲ್ಲಿ ಸ್ವಲ್ಪ ತೆಂಗಿನಕಾಯಿ, ಎರಡು ಹಸಿಮೆಣಸನ್ನ ಹಾಕಿ ರುಬ್ಬಿಕೊಳ್ಬೇಕು. ರುಬ್ಬಿದ ಈ ಮಿಶ್ರಣವನ್ನ ಇಡ್ಲಿ ಜೊತೆ ಸೇರಿಸಿ ಚೆನ್ನಾಗಿ ಎಲ್ಲವನ್ನ ಕಲಸಿಕೊಳ್ಳಿ. ನಂತರ ಇಡ್ಲಿ ತಟ್ಟೆಗೆ ಈ ಮಿಶ್ರಣವನ್ನ ಹಾಕಿ ಹತ್ತರಿಂದ ಹದಿನೈದು ನಿಮಿಷ ಬೇಯಲು ಬಿಡಿ. ಈಗ ಸೌತೆಕಾಯಿ ಇಡ್ಲಿ ರೆಡಿ ಆಗಿರುತ್ತೆ. ನೆನಪಿನಲ್ಲಿಡಿ, ಸೌತೆಕಾಯಿಯ ಕ್ವಾಂಟಿಟಿ ಕಡಿಮೆ ಇದ್ದಷ್ಟು ಇಡ್ಲಿ ರುಚಿ ರುಚಿಯಾಗಿರುತ್ತೆ. ಒಂದ್ ವೇಳೆ ಸೌತೆಕಾಯಿ ಪ್ರಮಾಣ ಹೆಚ್ಚಾದ್ರೆ ಇಡ್ಲಿ ಅಂಟಿನುಂಡೆ ಆಗೋದು ಪಕ್ಕ.